ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಾನಿವತ್ತು ಪಂಚಲೋಹ ಸೆಟ್ ತಗೊಂಬಂದಿದ್ದೀನಿ. ಓಲೆಗಳು ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಇದು 2 ಇಯರ್ ವಾರಂಟಿ ಇರುತ್ತೆ, 2 ವರ್ಷ ಗ್ಯಾರಂಟಿ ಇರುತ್ತೆ. ಇವೆಲ್ಲ ಪಂಚಲೋಹದಲ್ಲಿ ಮಾಡಿರೋದು, ತುಂಬಾ ಚೆನ್ನಾಗಿರುತ್ತೆ ಮುತ್ತಿಂದು ಓಲೆ. ಇದು ಸೇಮು ನಿಮ್ಮ ಚಿನ್ನದ ಯಾವ ಥರ ಇರುತ್ತೆ ಓಲೆ ಅದೇ ಥರನೇ ಇರುತ್ತೆ ನೋಡಿ. ನಮ್ಮದು all over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇರುತ್ತೆ, ಆನ್ಲೈನ್ ಪೇಮೆಂಟು ಇರುತ್ತೆ. ಇವೆಲ್ಲ ರೈಟು ಜಾಸ್ತಿ ಆಗ್ತವೆ. ಇವೆಲ್ಲ ಪಂಚಲೋಹದಲ್ಲಿ ಮಾಡಿರೋದು, ಇದೆಲ್ಲ ರೈಟು ಜಾಸ್ತಿ ಇರುತ್ತೆ ನೋಡಿ. ನೆಕ್ಸ್ಟು ನೋಡಿ, ಒಂದು ಸತಿ ಕ್ಲೀನಾಗಿ ತೋರಿಸ್ತೀನಿ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು, ಇದು ಅಷ್ಟೇ ಪಂಚಲೋಹ ಓಲೆ, ತುಂಬಾ ಚೆನ್ನಾಗಿದೆ ಇದು ನೋಡಿ. ತಿರ್ಪಾಯಿನ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಹತ್ರದಿಂದ ತೋರಿಸ್ತೀನಿ ನೋಡಿ. ಇದು ರೈಟ್ ಬಂದು 950 ಆಗುತ್ತೆ, 950 ರೂಪಾಯಿ ಆಗುತ್ತೆ ನೋಡಿ. ಮೊದಲು ತೋರಿಸಿದ್ನಲ್ಲ ಅದು ರೈಟ್ ಬಂದು 1000 ರುಪೀಸ್ ಆಗುತ್ತೆ, ಮೊದಲು ತೋರಿಸಿದ್ದೆ ಅಲ್ಲಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು, ಅಂದರೆ ಇದು ಪಂಚಲೋಹ ಅಲ್ಲ, ಇದು ಮಾಮೂಲಿ ಓಲೆ. ಇದು ತಿರ್ಪ ನೋಡ್ರಿ ಎಷ್ಟು ಚೆನ್ನಾಗಿದೆ. ಇದು ರೈಟ್ ಬಂದು 450 ರೂಪಾಯಿ ಆಗುತ್ತೆ. ಇದು ಚೆನ್ನಾಗಿದೆ. ಇದು ಸಪ್ರೇಟ್, ಇದನ್ನೇ ಸಪ್ರೇಟ್ ಹಾಕ್ಕೊಬೋದು, ಇದು ತೆಗಿಬೋದು ಹಾಕ್ಕೊಬೋದು, ಚೆನ್ನಾಗಿದೆ ನೋಡಿ. 450 ರೂಪಾಯಿ ಆಗುತ್ತೆ. ನೆಕ್ಸ್ಟು ತೋರಿಸ್ತೀನಿ ಡಿಸೈನು. ಇದು ನೆಕ್ಸ್ಟು ಡಿಸೈನು, ಇದು ಪ್ಲೈನ್ ಓಲೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದೊಂದು 3 ಗ್ರಾಮ್ದು ಓಲೆ ಬಂದರೆ ಇರುತ್ತಲ್ಲ ಆ ಥರ ಇದೆ, ವೆಯ್ಟ್ ಏನಿಲ್ಲ ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟು ನೋಡಿ ಪುಟಾಣಿದು ತುಂಬಾ ಚೆನ್ನಾಗಿದೆ ಇದು ನೋಡಿ. ಗೇರು ಪಾಲಿಶು ಇದಾಗಿರೋದು, ತುಂಬಾ ಚೆನ್ನಾಗಿದೆ. ಇದು ರೇಟ್ ಬಂದು 850 ಆಗುತ್ತೆ. ಇದೆಲ್ಲ 1 ಇಯರ್ ವಾರಂಟಿ ಇರುತ್ತೆ. ನಾನು ತೋರಿಸಿದ್ದೆಲ್ಲ 1 ಇಯರ್ ವಾರಂಟಿ. ಪಂಚಲೋಹ ಮಾತ್ರ, ಓಲೆ ಮಾತ್ರ 2 ಇಯರ್ ವಾರಂಟಿ ಇರುತ್ತೆ. ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.